ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲರಿಗೂ ಒಂದು ನಮಸ್ಕಾರಗಳು. ನಾನು ಈ ದಿನ ಮದ್ದೂರು ಎಲ್ ಐ ಸಿ ಆಫೀಸ್ ಹತ್ರ ಇದ್ದೀನಿ. ನಮ್ಮ G N C parcel service ನಲ್ಲಿ ಮೊಟ್ಟೆಗಳನ್ನ ಬುಕ್ ಮಾಡ್ಕೊಂಡಿದ್ರು ಶಿವಲಿಂಗೇಗೌಡರು ಅಂತ ಹೇಳಿ. ಅವರಿಗೆ ಇವತ್ತು ನಾಟಿ ಕೋಳಿ ಮೊಟ್ಟೆಗಳನ್ನ ನಾನು ಪಾರ್ಸಲ್ ತಂದಿದ್ದೀನಿ. ಮತ್ತೆ ನಮ್ಮ G N C parcel service ಬಗ್ಗೆ ಅವರ ಅಭಿಪ್ರಾಯ ಏನಿದೆ ಕೆಲವು. ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ.
ಸರ್, ನಮ್ಮ G N C parcel service home delivery ಎಲ್ಲಿ ನಾಟಿ ಕೋಳಿ ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಮಾಡ್ತಾ ಇದೀವಿ. ನೀವು ಆ ತರ ಬುಕ್ ಮಾಡ್ಕೊಂಡಿದ್ರಿ, ಹೇಗ್ ಅನ್ಸುತ್ತೆ ಸರ್?
ಈಗ ಸತೀಶ್ ಅವರ ತುಂಬಾ ಸರ್ವಿಸ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಹೋಮ್ ಡೆಲಿವರಿ ಕೊಡುವಂತ ಸರ್ವಿಸ್ ಅನ್ನ ನಾವು ಇಲ್ಲಿವರೆಗೂ ನೋಡ್ಲಿ ನೋಡಿರ್ಲಿಲ್ಲ. ನಾವು ಈಗ ರೈತರಾಗಿ ನಾವು ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನಿಮ್ಮ ಹೋಮ್ ಡೆಲಿವರಿಗೆ ನಿಮ್ಗೆ ಫೋನ್ ಮಾಡಿದಾಗ ನೀವು ಬುಕ್ ಮಾಡ್ಕೊಟ್ಟಿದ್ರಿ. ಆದ್ರೆ ಇಷ್ಟು ಬೇಗ ಮನೆ ಬಾಗಿಲಿಗೆ ಮತ್ತೆ ನಾವಿರುವಂತ ಜಾಗಕ್ಕೆ ನೀವು ಡೆಲಿವರಿ ಕೊಡ್ತೀವಿ ಅಂತ ಅನ್ನೋದು ಕಂಡಿರಲ್ಲ. ಇನ್ ಮುಂದೆ ನಮ್ಮ ಎಲ್ಲಾ ರೈತರುಗಳಿಗೂ ತಿಳಿಸುತ್ತಾ, ಈ ಜಿ ಟಿ ನಾಟಿ ಈ ಮೊಟ್ಟೆ ಕೋಳಿಯ ಹೋಮ್ ಡೆಲಿವರಿಯ ಸತೀಶ್ ಅವರಿಗೆ ಬುಕ್ ಮಾಡಿ ಬೇಗ ತಂದು ಕೊಡ್ತಾರೆ ಅಂತ ಹೇಳಕ್ಕೆ ನಾವು ನಿಮ್ಮ ಹಾಗೂ ನಿಮ್ಮ ಕಂಪ್ನಿಯವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
Thank you sir.
Thank you.